ಹೆಂಗ ಹೆಸರು ಹೇಳಿ ಹಂಗಾರ ಇವ ಇವ ಕಟಕ್ ರೊಟ್ಟಿ ತಟಕ್ಕೇಣಿ
ಹಾಂ ಹ್ಞೂ ಹೇಳು. ಹ್ಞೂ ಹಾ, ಕಟಕ್ ರೊಟ್ಟಿ ತಟಕೆಣ್ಣಿ.
ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ತಾನಿವ.
ಯಾರ್ಯವ ಅವ?
ಟಕ ಟಕ ನನ್ನ ನೋಡ್ತಾನೆ ಕುತ್ತ ನೋಡಿ ಕರಿ ಶರ್ಟ್ ನೋಡಿ ನಾನು ಕಣ್ಣು ಬಡಿಲಾರ್ದೆ ನೋಡ್ಲಕತ್ತಾನು ಅವ ನಮ್ಮವ.
ಅವ ಅವ ನೋಡಿ ನೋಡಿ ಕೆರೆ ತುಪ್ಪಳು ಅದು ಬಿಡು. ನಾನು ಎಲ್ಲಿ ಸುತ್ತದ ಯಾಕೆ ಬಿಡ್ತೀರಿ ಬಿಡಿ ಮತ್ತೆ ನೀ ಏನು ಅಸಹ್ಯ ತಿಳ್ಕೊಬೇಡ. ನಾನು ನೋಡಿ ಹೆಂಗದಾವ ಹುರುಬ ಕೆಟ್ಟದ ಮಾಕತ್ ಬೇಕಿದ್ರ ನಡಿ.
ಹಾ ಹುಡುಕ್ಯಾಡ್ತ
ಜಮದಗ್ನಿಯ ಮಾತಾಡ್ಯಾನೆ ನಾತಿ ಜಮದಗ್ನಿಯ ಮಾತಾಡ್ಯಾನೆ
ತಂದೆಯ ಜಮದಗ್ನಿ ಮದರಂಗಿ ಎರಿಯಟಿಗೆ, ತಂದೆಯ ಜಮದಗ್ನಿ ಮದರಂಗಿ ಎರಿಯಟಿಗೆ, ಐವತ್ತೊಂದೈದ ಗಲುಗ್ಯಾಗ, ಐವತ್ತೊಂದೈದ ಗಲುಗ್ಯಾಗ.
ಮಾತಾಡ್ಯಾನೆ.
ಬೆಳ್ಳಿಯ ಬಟ್ಲಾಗ ಒಳನಿ ತಕ್ಕೊಂಡ, ಬೆಳ್ಳಿಯ ಬಟ್ಲಾಗ ಒಳನಿ ತಕ್ಕೊಂಡ.
ಅಂದ್ರೆ ಅವು ನಾವ್ ಅಲ್ಲಿ ಒಳಗೆ ಏನ್ ಮಾಡ್ಲತ್ತಿದ್ ನೀವ?
ಹ್ಞೂ ಮನ್ಯಾಗ ಒಂದಿಟ್ಟು ಕೆಲಸ ನಡೆದಿತ್ತು. ನಾವು ಒಳಗ ಉಚ್ಚಿ ಒಂದು ನೆಳ ನೋಡ್ಲತ್ತೀನಿ.
ಏನ್ ನಡ್ದಿತ್ತೇವ? ಅವ್ವ ಕೇಳ್ರಿಕಿನ್ ಹವ ಒಳ ಹುಚ್ಚು ಹೊಯ್ದು ನೆಳ ನೋಡ್ಲತ್ತಿದೆ ಯಾಕ?
ಯಾಕ ಹೌದಾ ನೀನು ಕೊಡಿ? ಯಾಕಂದ್ರ ಮೊನ್ನೆ
ಹಾ
ಈಗ ಒಂದು ಲಗ್ನ ಕಾರ್ಯಕ್ರಮಕ್ಕದು ಹೋಗ್ಬೇಕಾದ್ರೆ
ಹಾ ಒಂದು ಲಗ್ನ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರ
ಹಾಳು ಹನಿಲೆ ಹೋಗ್ಲಕ್ಕ ಬರುದಿಲ್ಲ, ಕುಂಕುಮದು ಹಚ್ಕೋಬೇಕಾಕತಿ.
ಬರುದಿಲ್ಲವ. ಹಾ ಆಗ್ತೈತಿವ.
ನಾವು ಕಂಡ್ಯಾಳ ಹುಡುಕ್ಯಾಡಿ, ಕಂಡ್ಯಾಳ ಸಿಗ್ಲಿಲ್ಲ ಮನ್ಯಾಗ.
ನೀನು ಕಂಡ್ಯಾಳ ಹುಡುಕಾಡಿದಿ, ಕಂಡ್ಯಾಳ ಸಿಗ್ಲಿಲ್ಲ.
ಹಾ, ನನ್ನ ಗಂಡ ಅಲ್ಲೇ ಕೂತಿತ್ತು.
ಮುಂದೆ ಏನಾಯ್ತಿವ? ನಿನ್ ಗಂಡ ಅಲ್ಲೇ ಕೂತಿತ್ತು.
ಹತ್ತು ರೂಪಾಯಿ ಕೊಟ್ನಿ.
ಹತ್ತು ರೂಪಾಯಿ ಕೊಟ್ಟಿ.
ಎದಕ್ಕೆ ಕೊಟ್ನಿ?
ಎದಕ್ ಕೊಟ್ಟೆವ?
ಕಂಡ್ಯಾಳ ತೊಗೊಂಬಾತ್ ಕೊಟ್ನಿ.
ಅವು ನಾವಲ್ಲ. ಹಾ ತಂದನೇವ.
ನನ್ನ ಗಂಡ ಹಾಕ್ಯಂದ ಭಾಳ ಬೆರಕಿ ಕಂಟ್ರಿ ದಾರು ಕುಡ್ದು ಕಂಟ್ಯಾಗ ಮನ್ಕೊಂಡ್ಬಿಟ್ಟ ನಾವ್ ಅಲ್ಲೇ.
ಹಾ ಅವ್ ಕಂಟ್ರಿದಾರಿ ಕುಡ್ದು ಕಂಟ್ಯಾಗ ಮನ್ಕೊಂಡ.
ಮನ್ಯಾಗ ನೋಡಿ ಕೊಡದಾಗ ನೀರು ಕಾಣಲಿಲ್ಲ.
ನೀ ನೀರ್ ತರು ಹೆಣ್ಮಗಳೇ ಅಲ್ಲ.
ನಾ ಎಂದೂ ನೀರು ತಂದಿಲ್ಲ ಬಿಡು ಅಂತ ಆ ಕಡೆ ಈ ಕಡೆ ನೋಡಿ ಏನು ಕಾಣಲಿಲ್ಲ.
ಹಾ ಮತ್ತ
ಇದ್ರಿಗೆ ಒಳಗೆ ಕಾಣ್ತವ.
ಹಾ ಹಾ
ಒಳದಾಗ ಉಚ್ಚಿ ಹೋದ್ನಿ, ಅದ್ರಾಗ ನೆಲ ನೋಡಿ ಕುಂಕುಮ ಹಚ್ಕೊಂಡ್ ಚಂದ ಐತೈತೇನ್ರಿ?
ಹಾ ಈಗ ನನ್ ಕಡೆ ತಿರುಗಿ ನಾನ್ ನೋಡ್ತೀನಿ. ಹಾ ಹೆಂಗಾಗೈತಿ ಗೊತ್ತ ಕಡೆ ನಿನ್ ಕುಂಕುಮ ಪಡಸಲಿಗೆ ಮನಿ ಸಾರಿಸಿದಂಗ ಆಗೈತಿ ನೋಡು.
ಎದ್ರಾಗ ಹ್ಞೂ ಪಡಸಲಿಗೆ ಮನಿ ಸಾರಿಸಂಗ ಹಾಕೈತಿ.
ಪಡಸಲಿ ಮನಿ ಸಾರಿಸಿದಂಗ ಆಗೈತಿ.
ಜಮಖಂಡ್ಯಾಗ ಹೋಗಿ
ಏ ಹಂಗ ಅನ್ಬೇಡ. ಪಡಸಲಿ ಪಡಸಲಿಗೆ ಅಂದ್ರೆ ಗೊತ್ತೈತೇನ? ಹಾಲ ಈಗಿಂದ್ರಾಗ ಹಾಲ
ಯವ್ವ ನಿನಗ ಬಲ್ಲಾಕ್ಷಿಂದ ಬರ್ತಲ್ಲ ಪಡಸೇಲಿ ಅಂದ ಪಡಸೇಲಿ ಪಡಸಲಿಗ್ಯಾಗ ಚಿಕ್ಕ ಪಡಸಲಿಗ್ಯಾಗ.
ಪಡಸಲಿ ಅದ ಏನ ಪಡಸೆ ಅಂತ ನನಗ್ ಗೊತ್ತಿಲ್ಲವ. ಯವ್ವ ಅದನ್ನ ಸಾರಿಸಿದಂಗ ಆಗೈತಿ ನೋಡ್ಕೊ.
ಹ್ಮ್
ನಿನ್ ಹಣಿ ತುಂಬಾ ಕುಂಕುಮತಿ
ಅಟ್ ಹೊಟ್ಟೆ ಕಿತ್ತ
ಯಾಕ?
ನಿನ್ನ ಮುಖದ ಮ್ಯಾಗ ಚಂದಂಗೆ ಹತ್ತಿಲ್ಲ ಅದಕ್ಕೆ
ಹಾ ಅದಕ್ಕ ನನ್ನ ಕುಂಕುಮತಿಲ್ಲ ನಿನ್ನ ಪಡಸಲಿಗೆ ಹತ್ತಿದೈತೆ ಹೇಳಿ.
ಬಿಡಿ. ಯಾಕೆ ಕರೆದು ಹೇಳ.
ತಾಯಿಯವ್ರದು ತಂದೆಯವ್ರದು ಲಗ್ನ ಐತಿ, ಲಗ್ನಕ್ಕೆ ಹೋಗುನು ಬರ್ತಾಳ ಅಂತೇಳಿ ಕರ್ದು ನೀವು.
ಅಯ್ಯೋ, ತಾಯಿಯವ್ರದ್ದು ತಂದೆಯವ್ರದ್ದು ಲಗ್ನಕ್ಕೆ ನಮ್ಮ ಕಡೆ ಹಂಗಿಲ್ವಾ?
ಹೂನ ಹಾ
ಹೆಣ್ಮಕ್ಳು ಗಂಡ ಮಕ್ಕಳು ಮಾಡ್ತಾರೆ.
ಹಂದ ನೀ ಹೆಣ್ಮಕ್ಳು ಗಂಡ ಮಕ್ಳು ಮಾಡಿ
ಒಮ್ಮೆ ಅವ್ವ ಅಪ್ಪನ ಲಗ್ನ ಮಾಡಿದ್ ನಾ ಏನ್ ನೋಡಿ, ನೀವು ನೋಡ್ರಿ ಎಲ್ಲ ಮತ್ತೆ
ಅಂದ್ರ ಅವ್ವ ಅಪ್ಪ ಅಂದ್ರ ಅವ್ರಿಗೆ ಹೊಟ್ಟೆ ಲಗ್ನ ಆಗಿಲ್ಲ.
ಹಿಂಗ.
ಹಾ, ಒಂದ್ ಹುಡುಗ ಒಂದ್ ಹುಡುಗ ಒಂದ್ ಹುಡುಗಿನ ಜೋಡಿಸಿ ಲಗ್ನ ಮಾಡಿದಂಗ ಈಗ.
ಹೌದು. ಈಗ ನಿಂದು ಕರೆಕ್ಟ್ ಐತಿ.
ಹಾ,
ಯಾಕಂದ್ರ ಮಾತ್ಮಾರ್ ಹೇಳಿದ ಮಾತು ಏನೈತೆ ಅಂದ್ರ, ದೇವರಿಗೆ ತಂದೆ ತಾಯಿ ಅನ್ಬೇಕಂತ.
ಏನೈತಿವ? ಹೌದಿವ,
ಯಾಕ ಜನ್ಮದಾಗ ಜನ್ಮ ಕೊಟ್ಟವ್ರ ಅವರೇ.
ಅವರೇ ಇವ.
ಅಪ್ಪ ತಾಯಿ ತಂದೆ ಬರೇ ಕಾರಣೀಭೂತರು ಇವರು.
ಹಾ,
ಎಲ್ಲ ಇಡೀ ಅವಯವಗಳೆಲ್ಲ ತಯಾರು ಮಾಡಿದ ಪರಮಾತ್ಮ ಮ್ಯಾಗಿನವ.
ಹೌದಿವ,
ಮ್ಯಾಗಿನವ ಮ್ಯಾಗ ಬರೋ ಶಕ್ತಿವು ಇವರ ಮ್ಯಾಗಿನವ್ರ ತಿಳ್ಕೊಂಡು ಅವ್ವ ಅಪ್ಪ ಅಂದಿವಲ್ಲ.
ಹೌದಕ್ಕ, ಹೌದಕ್ಕ.
ಈಗ ನಾನು ಲಗ್ನಕ್ಕೆ ಬರ್ಲೇನು?
ಬರ್ತೀಯ ಬಿಡ್ತೀಯ ನಿನಗ್ ಗೊತ್ತದ. ಅದನ್ನ ಹೆಂಗ್ಯಾಕ್ ಸೀರಿ ಸುತ್ತ ಹಾಕ್ಲಕತ್ತಿ ನೀ ಶರ್ಗ?
ನಾನು ಎಲ್ಲಿ ಲಗ್ನಕ್ಕೆ ಹೋಗ್ಬೇಕಾದ್ರ
ಹ್ಮ್, ಅವ್ವ ವನಪ ಈಕಿನ ವಯ್ಯಾರ. ಯವ್ವ ಇಲ್ವಾ, ಲಗ್ನಕ್ಕೆ ಹೋಗುದಾದ್ರೆ ನೀ ಏನ್ ತಗೊಳಕಿ, ನನಗೇನ್ ತಗೋತಿ?
ಹ್ಮ್ ಹ್ಮ್. ನೋಡುವ, ನಾವು ಬಡತನ ಸ್ಥಿತಿ ಒಳಗೆ ಒಂದು ಒಂದು ಕುರ್ಚಿ ತಗೋತೀನಿ ನಾನು.
ನೀವ್ ಒಬ್ರಿಗೆ ಒಂದು ಕುರ್ಚಿ ತಗೊಂಡ್ರೆ ಒಬ್ರನ್ನ ತಳ ಕುಡ್ಸೋದಾಕೈತಿ.
ನೀವಂತವ ಎರಡು ಜೋಡಿ ಮ್ಯಾಗ ಒಯ್ತಿರ್ತಾರ, ನಾವು ಒಂದು ಒಯ್ಬೇಕ್ರಿ.
ನಾನು ಒಂದ್ ತೊಳೆ ಹಿಂಗತ್ಯ ಓ ವೈನತ್ಯ ನೀವನ್ನ ಒಂದ್ ನಡಿ ಹಂಗ.
ಹ್ಞೂ, ನಾವೊಂದು ಒಂದು ಈಗ ಈಕಿ ಕೈಯಾಗ ಕೊಡು. ಮೈಕ್ ತಾ ಗೀತ, ಮೈಕ್ ತಾ, ಮೈಕ್ ಮೈಕ್.
ಮಾಯಿ ಕೊಡ್ಲ್ಯಾ? ಅವು ನಾವಲ್ಲ ಮಾಯಿ ನಿನ್ಗೊಂದು ಕೊಡ್ಲೇವ?
ಹೆಂಗ ಆಕತ್ರಿ? ಸೀರ್ ಸೀರಿ ಕೂಡಿ ಲಗ್ನ ಆದ್ರೆ ಇವ್ರು ಎಲ್ಲಿ ಹೋಗ್ಬೇಕು? ಚಡ್ಡಿ ಹಾಕೊಂಡ್ ಆಕೆ ಒಂದು ಸೀರೆ, ನಾವೊಂದು ಸೀರೆ, ಎರಡು ಕೂಡ ನಾವ ಲಗ್ನ ಆದ್ರೆ ನೀನು ಗಾಟ ಬಿಡ್ಕೊಂಡು ಗುಡ್ಡಕ್ಕೆ ಹೋಗಿರೇನು? ಹೆಂಗೈತ್ರಿ ಬೇಸೈತಿರಿ ಜೋಡಿ ಮದಿಗೆ? ಹಾ, ಚಂದಾಗಿ ಅವ ಅವ್ವ ನಾವ್ ಅಲ್ಲಿ ಅವನ ಇವ್ರ ಇಟ್ಟ
ಏನ್ ಖಬರ್ಗೇಡಿದ್ರಿ ನೀವು?
ಯಾಕೆ
ಏನ್ ಚಂದ ಕೂತೀರಿ ನೀವು? ಅಪ್ಪ ಅವ್ರ ಅವ್ರ ಕುಂಡ್ರು ಜಾಗ ಐತಿ.
ಇದು?
ಹಾ.
ಅಯ್ಯ ಕುರ್ಚಿ ತಂದೀವಿ ನಮ್ಮ ಹಂಬಲ್, ನಾವು ರೊಕ್ಕ ಕೊಟ್ಟಿವ್ ನಾವು.
ಛೇ, ಪಾಪಿಗಳೇ! ನಾನು ಕುಂಡ್ರೆ ಸಿಂಹಾಸನದಲ್ಲಿ ನೀವೇಕೆ ಕುಳಿತುಕೊಳ್ಳಿರಿ?
ಎಲ್ಲಿ ಎಲ್ಲಿ ಎತ್ತು?
ಹಲೋ,
ನೀ ಏನ್ ಸಣ್ಣ ಬಾರ್ದಾನೆ ಇದು ಹೇಳಾಕ?
ಎತ್ರು ಎತ್ರು ಅಡ್ಕ
ಎಲ್ಲಿ ಎತ್ತದ? ಇನ್ನ ಎತ್ತದ ದೂರ ಐತಿ.
ಎತ್ರು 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 ಏನೋ ನಾಲ್ಕು ಮಂದಿ ಕೂಡಿ ಅವಾಗ ಅವಾಗ ಎತ್ತಾರ, ಅವಾಗ ಹಂಗೆ ಎತ್ತ ಬ್ಯಾಡ್ರಿ. ಇಲ್ಲಿ ಎಬ್
ಮತ್ ಹಂಗ ಎತ್ತತ್ತಿದೀವು. ಇದೇನ್ ಸಾಮಾನ್ಯ ಬಾರ್ದಾನ ಐತೆ ಅಂತ ಅದನ್ನೇ ವಿಚಾರ ಮಾಡ್ಲತ್ತನ್ನ.
ಇವ್ರೆಲ್ಲ ಹಂಗ ಹತ್ತಿರ್ತಾರ.
ಹಾ, ಹೆಂಗತ್ತಿರ್ತಾರೆ ಇವ?
ಇವ್ರು ಹೆಂಗ ತಿರ್ತಾರ ಗೊತ್ತೇನ? ಎಲ್ಲ ಎಲ್ಲಾರು ಬಂದ್ರಿ ಏನ್ರಿ?
ಹಾ ಹಾ,
ಹ್ಞೂ ಬಂದಾರ. ಎತ್ತರ್ಲೆ ಹಂಗಾದ್ರೆ ಯಾಕೆ ಲೇಟ್?
ಅಂತ ಅನ್ಸ್ತೇನ.
ಹ್ಞೂ
ದೇವ ದೇವ, ಈಗ ತಾಯಿಯವ್ರಿಗೆ ತಂದೆಯವ್ರಿಗೆ ಕುಂಡ್ರಸುನು.
ಓ ಎದ್ರಾಗ ಹಾಂ ಕುಂಡ್ರಿಸಿ.
ಇಲ್ಲಿ ಮ- ಇದು ಕುರ್ಚಿಯ ಮೇಲ ಕುಂಡ್ರಿಸಿ ಸ್ವಾಮಿಗಳನ್ನ ಕರೆದು ಆ ಮಂತ್ರ ಅಂದು ಕಾರ್ಯಕ್ರಮ ಮಾಡಿಬಿಡು ನೀವು.
ಹಾಂ ಲಗ್ನ ಕಾರ್ಯಕ್ರಮ ಮುಗಿಸ್ಬಿಡ. ಅಪ್ಪಾರ ಮ್ಯಾಗ ಕುಂಡ್ರು ಬರ್ರಿಪ್ಪ. ಕುಂಡ್ರಿ ನೀವು, ನೀವು ಕುಂಡ್ರಿ. ಯಪ್ಪ ತಳಗೋ ಯಪ್ಪ ರಾಜ್ಕುಮಾರ,
ಹಾ, ನನಗೆ ಹತ್ತಿರ ಮೊಟ್ಟ ನಾವು.
ನೀ ತಳಕ್ ಕುಂಡ್ರು ತಳಕ್. ಅವ್ವ ನಾ ಏನು ಗತಿ ಮಾಡಿ ಯವ್ವ, ಇದು ಮ್ಯಾಗ ನಾ ಹೋಗಿ ಗುಡ್ದಾಗ ಕುಂಡಿರ್ತೈತಿ, ತಳಗ ನನ್ನ ನೆಲದ ಮ್ಯಾಗ ಕುಂಡ್ರ. ಯಪ್ಪ ಕುರ್ಪಿ ಮ್ಯಾಗ ಕುರ್ಚಿ ಮ್ಯಾಗ ಕುಂಡ್ರು ಯಪ್ಪ. ಕರ್ಮ ಕರ್ಮ ಹೆಂಗ ಕೇಳಿರಿ ಅಲ್ರಿ? ನಮ್ಮ ಮನ್ಯಾಗು ಮೊಮ್ಮ ಮೊಮ್ಮಕ್ಕಳು ಇರ್ತಾವ.
ಪಟ್ಟು ಬಿಡ್ರಿ ನೀ ಎಷ್ಟ್ ಹತ್ಕೊಂಡು ಕೂತೀರಿ?
ಗಪ್ಪರ್ ಗಪ್ಪ ನೀವು ಭಯ ಮಣ್ಣು ಹಾಕ್ಲಿ. ನಮ್ಮ ಮನ್ಯಾಗು ಮಕ್ಕಳ ಮೊಮ್ಮಕ್ಕಳು ಅದಾವ. ತಂಗಿ ಹುಡುಗ ಬೇಷಕ್ಕ ನಾನು ನೋಡ್ ಅಂದ ಕೂಡ್ಲೇನ ವಲ್ಲ ಈನ ಅವ ಬಡಕದನ ವಲ್ಲತಾವ.
ಯಾಕ? ಮತ್ತ ದಮ್ಮ ನಾವು ಸಿಕ್ಕಂದ್ರ?
ಆಕಿ ಹೇಳ್ತಾಳ ನಮ್ಮ ಮೊಮ್ಮಗಳು, ನಮ್ಮ ವಂಶ ಪರಂಪರೆ ಮನ್ಯಾಗ ಎಲ್ಲಾರು ದಮ್ಮದಿವು, ಈ ಸೊಳಕಾಟ ಐತಿ ಬ್ಯಾಡ ಅಂದ್ರ.
ಹಾ ಹಾ
ಈ ಗುರುತಾಯಿ ನನ್ನವ್ವ ಜಗದಂಬ ಹೋಗಿ ಹೋಗಿ ಅಂತ ಕಾಡ್ನ ಪ್ರಾಣಿನಾಗಿ ಅಂದ್ರ ಕರ್ಮ ಏನು? ನಮ್ಮ ಮನ್ಯಾಗ ನಮ್ಮ ಮಕ್ಕಳು ನೋಡಿ ತೋರಿಸ್ಬೇಕು, ಅವಲ್ಲ ತಾವ. ಹಾ ಕಮ್ಮನ ಮ್ಯಾನಿ ಕಿಟ್ಟದ ಮೂಗಿನ ಹುಡುಗನ್ ತಾನು ತೋರ್ಸಿನಿ, ಏನ್ ಅನ್ಬೇಕಕ್ಕಿ? ಮೂಗ ಐದಲ್ಲೇ ನಮ್ಮ ಹೆಂಗಾಗ್ಯಾವ ನೋಡು, ಸಲಿಗೆ ಆಗ್ಯಾವ ಮೂಗಂದ್ರ ಅಕ್ಕಿ ನಮ್ಮ ಅಮ್ಮ.
ಹಾ, ನಿಮ್ಮ ಮೂಗಿಗೆ ಸೊಲಿಗೆ ಆಗ್ಯಾವ ಅಂದ್ರು.
ನಮ್ಮ ಅಂಶನ ಹಂಗೈತಿ ಸಲಿಗೆದ ನಮ್ಮದು. ಆ ದಿನ ಆಗಿದ್ದನ ಬಿಟ್ಟು ಬಿಟ್ಟಿವಿ ನಾವು.
ಹೌದಾ? ಹೌದು, ಬರೋಬರಿ ಐತಿವ.
ಆ.
ಹ್ಮ್ ಎಣ್ಣೆ ಯಾರೀ?
ಹೂವ.
ಆ
ನಿಯನ್ನ ನಿಯನ್ನ ಯವನ ವರನ ನಿಯನ್ನ ನಿಯನ್ನ ಯಾವ ದೇವರನೆ ತಂದೆ ಜಮದಗ್ನಿ ಮೊದಲನೆ, ತಂದೆ ಜಮದಗ್ನಿ ಮೊದಲನೆ.
ನೀ ಬಾರ ಮಾಡ್ತಾನ.
ಆಯನ್ನೇ ಈಯನ್ನೇ ಯಾವ ದೇವರನ್ನೇ, ಆಯನ್ನೇ ಈಯನ್ನೇ ಯಾವ ದೇವರನ್ನೇ, ತಾಂದಿ ಜಮದಗ್ನಿಯ ಮಾದಲನ್ನೇ, ತಾಂದಿ ಜಮದಗ್ನಿಯ ಮಾದಲನ್ನೇ.
ನಯನ ನಿಯನ ಯಾವ ದೇವರನೆ, ನಯನ ನಿಯನ ಯಾವ ದೇವರನೆ, ತಂದೆ ಜಮದಗ್ನಿ ಮೊದಲನೆ, ತಂದೆ ಜಮದಗ್ನಿ ಮೊದಲನೆ.
ತಾಂದಿ ಜಮದಗ್ನಿಯ ಮಾದಲನ್ನೇ, ತಾಂದಿ ಜಮದಗ್ನಿಯ ಮಾದಲನ್ನೇ.
ಬೆಳ್ಳಿಯ ಬಟ್ಲಾಗ ಒಳನಿ ತಕ್ಕೊಂಡ, ಬೆಳ್ಳಿಯ ಬಟ್ಲಾಗ ಒಳನಿ ತಕ್ಕೊಂಡ, ತಂದೆ ಜಮದಗ್ನಿ ಮೊದಲನೆ, ತಂದೆ ಜಮದಗ್ನಿ ಮೊದಲನೆ.
ತಾಂದಿ ತಾಂದಿ ಜಮದಗ್ನಿಯ ಮಾದಲನ್ನೇ.
ತಂದೆಯ ಜಮದಗ್ನಿ ಮೊದಲನಿ ಎರಿಯತಿಗೆ, ತಂದೆಯ ಜಮದಗ್ನಿ ಮೊದಲನಿ ಎರಿಯತಿಗೆ, ಐವತ್ತೊಂದೈದ ಗಳುಗ್ಯಾಗ, ಐವತ್ತೊಂದೈದ ಗಳುಗ್ಯಾಗ,
ಐವತ್ತೈದ ಗಳಗ್ಯಾಗ, ಐವತ್ತೈದ ಗಳಗ್ಯಾಗ,
ಐವತ್ತೊಂದೈದ ಗಳುಗ್ಯಾಗ, ಐವತ್ತೊಂದೈದ ಗಳುಗ್ಯಾಗ.
ಐವತ್ತೈದ ಗಳಗ್ಯಾಗ, ಐವತ್ತೈದ ಗಳಗ್ಯಾಗ.
ನೀಯನ್ನ ನೀಯನ್ನ ಯಾವ ದೇವರನೆ, ನೀಯನ್ನ ನೀಯನ್ನ ಯಾವ ದೇವರನೆ, ತಾಯಿಯಲ್ಲವ್ವನ ಮೊದಲನೆ, ದೇವರಲ್ಲವ್ವನ ಮೊದಲನೆ.
ತಾಯಿ ಎಲ್ಲಮ್ಮನ ಮೊದಲನೆ, ದೇವಿ ಎಲ್ಲಮ್ಮನ ಮೊದಲನೆ.
ತಾಯಿಯಲ್ಲವ್ವನ ಮೊದಲನೆ, ದೇವರಲ್ಲವ್ವನ ಮೊದಲನೆ.
ತಾಯಿ ಎಲ್ಲಮ್ಮನ ಮೊದಲಾನೆ ದೇವಿ ಎಲ್ಲಮ್ಮನ ಮೊದಲಾನೆ.
ಬೆಳ್ಳಿಯ ಬಟ್ಟಾಗ ಒಳನಿ ತಕ್ಕೊಂಡ, ಬೆಳ್ಳಿಯ ಬಟ್ಟಾಗ ಒಳನಿ ತಕ್ಕೊಂಡ, ತಾಯಿಯಲ್ಲವ್ವನ ಮೊದಲನೆ, ದೇವರಲ್ಲವ್ವನ ಮೊದಲನೆ.
ತಾಯಿ ಎಲ್ಲಮ್ಮನ ಮೊದಲಾನೆ, ದೇವಿ ಎಲ್ಲಮ್ಮನ ಮೊದಲಾನೆ.
ತಾಯಿಯ ಎಲ್ಲವನ ಮೊದಲನೇ ಎರೆತಿಗೆ, ತಾಯಿಯ ಎಲ್ಲವನ ಮೊದಲನೇ ಎರೆತಿಗೆ, ನಾಲ್ವತ್ತು ನಾಲ್ಕ ಗಳುಗ್ಯಾಗ, ನಾಲ್ವತ್ತು ನಾಲ್ಕ ಗಳುಗ್ಯಾಗ,
ಆ ನಾಲ್ವತ್ತ ನಾಲ್ಕ ಗಳಗ್ಯಾಗ, ನಾಲ್ವತ್ತ ನಾಲ್ಕ ಗಳಗ್ಯಾಗ,
ನಾಲ್ವತ್ತು ನಾಲ್ಕ ಗಳುಗ್ಯಾಗ, ನಾಲ್ವತ್ತು ನಾಲ್ಕ ಗಳುಗ್ಯಾಗ.
ಆ ನಾಲ್ವತ್ತ ನಾಲ್ಕ ಗಳಗ್ಯಾಗ, ನಾಲ್ವತ್ತ ನಾಲ್ಕ ಗಳಗ್ಯಾಗ.
ಕಂಚಿನ ಬಟ್ಲಾಗ ಮಿಂಚಣಿ ತಕ್ಕೊಂಡ ರೇಣುಕ ರಾಜನ ಮಗಳ ಎಲ್ಲವ್ವ ಎಣ್ಣೆಯ ಎರಿ ಬನ್ನಿರೇ, ರೇಣುಕ ರಾಜನ ಮಗಳ ಎಲ್ಲವ್ವನ ಎಣ್ಣೆಯ ಎರಿ ಬನ್ನಿರೇ,
ರೇಣುಕರಾಜನ ಮಗಳ ಎಲ್ಲಮ್ಮ ಎಣ್ಣೆಯ ಎರುತ್ತಲೆ, ರೇಣುಕರಾಜನ ಮಗಳ ಎಲ್ಲಮ್ಮ ಎಣ್ಣೆಯ ಎರುತ್ತಲೆ,
ರೇಣುಕ ರಾಜನ ಮಗಳ ಎಲ್ಲವ್ವನ ಎಣ್ಣೆಯ ಎರಿ ಬನ್ನಿರೇ, ರೇಣುಕ ರಾಜನ ಮಗಳ ಎಲ್ಲವ್ವನ ಎಣ್ಣೆಯ ಎರಿ ಬನ್ನಿರೇ.
ರೇಣುಕರಾಜನ ಮಗಳ ಎಲ್ಲಮ್ಮ ಎಣ್ಣೆಯ ಎರುತ್ತಲೆ, ರೇಣುಕರಾಜನ ಮಗಳ ಎಲ್ಲಮ್ಮ ಎಣ್ಣೆಯ ಎರುತ್ತಲೆ.
ಎಣ್ಣೆ ಎರಿನು ಬರ್ಯ, ಎಣ್ಣೆ ಎರಿನು ಬರ್ರಿ, ಎಣ್ಣೆ ಎರಿನು ಬರ್ರಿ.
ಆಕಿ ಎರ್ದಿನ ನಿನಗೆ ಎಣ್ಣೆ ಲಗ್ನದಾಗ.
ಯಾರಿಗೆ ಎದರಾಗ? ಅಯ್ಯೋ, ನಂದ್ಯಾವಾಗ ಲಗ್ನ ಮಾಡಿ?
ಏ ಅವಾಗ ಮಾಡಿನ ಹೇಳ ಯವ್ವ.
ನಾ ಮಂದಿ ಲಗ್ನ ನೋಡಿ ನೋಡಿ
ಏ ಅಕ್ಕ ಬಿಡು. ಈಗ ತಾಯಿಯವ್ರದು ತಂದೆಯವ್ರದು ಪಟ್ಟಣ ಲಗ್ನ ಮುಗಿಸುನು.
ತಾಯಿ
ಹಾರ ಕೊಡ್ರಿ, ಕೈಯಾಗ ಹಾರ.
ಹಾರ ಹಾರ
ಹಾರ ಕೊಡ್ರಿ.
ಹಾರ ಹಂಗಂದ್ರೆ ನಿಮ್ಮ ಬಾಯಾಗ ಮಣ್ಣು ಹಾಕ್ಲಿ.
ಹೂವಿನ ಹಾರ. ಹಾ ಹಾರ ಹಾರ ಅಂದ್ರೆ ನಿನಗೆ ಬೇರೆ ತಿಳಿತಾನ?
ಹ್ಞೂ, ಮೂರು ಮೂರೂರು ಕತ್ರಾಗಿರ್ತಾರಲ್ಲ, ನಿಮ್ಮಲ್ಲಿ ಇರ್ತಾರೇನ್ರಿ?
ಹಾ ಹಾರ ಅವನು ಇಲ್ಲ.
ತೊಂಬರಿ ಗೌಡ್ರು ಅದ ನೋಡಿ, ಎಲ್ಲ ಲಗ್ನ ಕಾರ್ಯಕ್ರಮಕ್ಕೆ ಬಂದಿರ್ತಾರ. ಓ ಸರಿ ಹೇಳ್ತೀನಿ, ಮಂದಿಗೆ ಲಗ್ನದಾಗ ಗಂಡನ ಜಾಕ್ ಮಾಡವ್ರ ಬಾಡ್ರಿ.
ಯಾಕ?
ರೀ ಚಾ ಕುಡಿದ್ರಿ ಏನು?
ಓಯ್ ಯಾರಿ ಗಂಡಗ?
ಯಾರ ಲಗ್ನದಾಗ ಹೋಗುದ ಕುಂಡದಾಗ ಎಂದ್ರೆ ಒಮ್ಮೆ ಹೇಳಿರ್ತಾರೆ ಇವತ್ತು ಲಗ್ನಕ್ಕ.
ಹಾ ಓಯ್ ಮಾಡ್ಯಾರ.
ರೀ ಊಟ ಮಾಡಿದ್ರಿ ಏನು? ಏ ಅಣ್ಣ, ನಮ್ಮ ಹರ್ಯಾಗ ಹಿಡಿದು ಊಟನ ಮಾಡ್ಲಿ ಕರ್ಕೊಂಬಾರ.
ಹಾ
ಜಾತಿ ಮಗಳು ಒಂದು ದಿನ ನಾ ಒಂದು ತುತ್ತು ಕೋಳ್ ಕೊಟ್ಟಿಲ್ಲ ಅದಕ್ಕೆ.
ಅದಕ್ಕೆ ನೀ ಕೂಳ್ ಕೊಟ್ಟಿಲ್ಲ ಅಂತೇಳಿ ಸರಿ ಸರಿ ಊದಿನ ಕಡ್ಡಿ ಮುಕ್ಕಳಿ ಆಗೈತೆ ಅದ್ರ ಸೊಂಟ.
ಇಂಥವ್ರ ಲಗ್ನದಾಗ ಒಯ್ದು ಒಯ್ದು ಅದನ್ನ ತಿನ್ನಿಸಿ ತಿನ್ನಿಸಿ ಹ್ಯಾಂಗ್ ಮಾಡಿದ್ ಗೊತ್ತೈತೇನ್ರಿ? ಬಾಯಾಗ ಬಿದ್ದು ಹೆಣ ಆಗೈತಿ.
ಹಾ
ನೋಡ್ತೀರಿ ಏನದನ್ನ?
ಇಲ್ಲ, ಅದಕ್ಕೆ ನಿನಗೆ ರೀವೈರಿಂಗ್ ಮಾಡ್ತಾನೆ ಹೋಗಿದ್ದೆ ಸಾಹೇಬ.
ಯಾರ್ರಿ
ಹೋಗ್ಯ ನಾವು.
ವಾಲೆ ಒಯ್ದು ಕೂತಾನ.
ರೀಪಿಟಿಂಗ್ ಅವ ಸಾಹೇಬ್ಲಾಲ ಸಾಹೇಬ್ಲಾಲ್ ಎಲ್ಲಿ ಕಳಿಸಿದ್ರಿ ಅವನು?
ಹಾ.
ಆ ಮನೆಗೆ ಹೋದ, ಚಲೋ ಹೋಗ್ಯಾನ ನಮ್ಮನ್ನ ಹಚ್ಚಿ. ಈಗ ರೀ
ಏ ಅಕ್ಕ, ಅಪ್ಪರ ಕೈಯಾಗ ನೀ ಮೊದಲು ಕೊಡು ಹೂವಿನ ಹಾರ.
ಅಪ್ಪಾರ ಅಪ್ಪಾರ ಇದನ್ನ ನನಗೆ ಹಾಕ್ಬಿಡ್ರಿ.
ಏ ನಿನ್ನ ಬಾಯಾಗ ಮಣ್ಣು ಇದ್ರೆ ನನ್ನ ಗಂಡನ ಸಂಭಾಳಿಸ್ನಿ.
ಇಲ್ಲ, ನಾನು ಒಮ್ಮೆ ಲಗ್ನ ಆಗ್ಬೇಕಂತ ಜೀವನದಾಗ ಲಗ್ನ ಆಗಿಲ್ಲನ, ಇಂಥವ್ರು ಕೂಡ ಮಾತ್ರ ಆಗಿಲ್ಲ.
ಹಾ ಹಾ ಯಾಕ
ಯವ್ವ ಇವ್ ನೋಡ ಯವ್ವ
ತಾಯಿಯರು ತಗೋ ಇದನ್ನ. ಏಯ್ ನೀ ಮಂತ್ರ ಹೇಳ, ನೀ ಸ್ವಾಮಿಗಳ ಮನಿ ಬಾಜುದಕ್ಕೆ ಪಟ್ನೆ ಮಂತ್ರ ಬರ್ತಾವ ಹೇಳ ನನಗೆ.
ಮಂತ್ರ ಬರುದಿಲ್ಲ ನನಗೆ.
ಹಾ ಮತ್ತ
ಹ್ಮ್ ಮತ್ತೆ ನಾ ಒಮ್ಮೆ ಒಮ್ಮೆ ಮುಗಿಸ್ಬಿಡ್ತೀನಿ ಮಂತ್ರ ಅನ್ರಿ ಸರ.
ಒಮ್ಮೆ ಮುಗಿಸ್ತೆ ಎದ್ನಿದ್ರಿ ತಾಯಿಯವ್ರು ಎದ್ನಿದ್ರಿ.
ಹಾ
ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ದೈವಬಲಂತು ದೇವ. ಶುಭಮೂರ್ತೆ ಸಾವಧಾನ, ಶುಭಮೂರ್ತೆ ಸಾವಧಾನ, ಶುಭಮೂರ್ತೆ ಸಾವಧಾನ.
ಗಪ್ಪುನ್ ತಳಗ ಗಪ್ರಿ. ಈ ಅಕ್ಕಿ ಕಾಳು ಅರ್ಥ ನಿಮಗೆ ಏನ್ರ ಗೊತ್ತಾತಂದ್ರೆ ಯಾರಿಗಾರ
ಏ ಇಲ್ಲ, ನನಗೆ ಒಂದಿಟ್ಟ ಗೊತ್ತಿಲ್ಲ, ಹೇಳದನ್.
ಅಕ್ಕಿ ಕಾಳು ಅರ್ಥ ಗೊತ್ತಾಗಿಲ್ಲ. ಇವು ಅಕ್ಕಿ ಕಾಳು ಯಾಕೆ ಒಗಿತಾರ ಅಂತ ಹೇಳ್ರಿ, ಅವರು ಬಿಡುದಿಲ್ಲ ಇವರು ಬಿಡುದಿಲ್ಲ.
ಹಾ
ಕಡೆಗೆ ಸಾಹೇಬ್ರು ಏನ್ ಮಾಡ್ತಾರೆ, ತರಕಾರಿಕ ಕೊಬ್ಬರಿ ಹಿಂಗ್ ಮಾಡಿ ಒಗಿತಾರೆ ಒಗಿತಾರೆ ಕಲ್ಸಾಕ್ರಿ ಅದು.
ಹಾ ಹಾ
ಇವ್ರು ಅಕ್ಕಿ ಕಾಳು ಒಗಿಸ್ಕೊಂಡ್ರ ಅಕ್ಕಿ ಕಾಳದ ಅರ್ಥ ಏನ್ ಹೇಳ ನಿನಗ?
ಹಾ ಹೇಳಿವ.
ಇವತ್ತಿಗೆ ಈ ಗುರುಗಳಿಗೆ ಆ ಅವ್ವ ಕಾಳಾಗತ್ತ,
ಈ ನಮ್ಮ ಗುರುಗಳಿಗೆ ನಮ್ಮ ಕಾಳದು.
ಈ ಗುರುಗಳಿಗೆ ಆ ಅವ್ವ ಇವತ್ತಿಂದ ಅಕ್ಕಿ ಕಾಳು ಏನು ಬಿದ್ದಲ್ಲ ಅಂದ ಕಾಳಾಗಲಾಕಿ.
ಹಾ
ನೀವು ಕಾಳಾಗಿ ಬಂದವ್ರ ರೀ, ನನ್ನ ಲಂಗ ಹರಿದೈತಿ ರೀ, ಸೀರೆ ಹರಿದೈತಿ.
ಹೋಯ್. ಹಾ
ಅವ ಹೆಂಗಿದ್ದಂದ್ರ ಮನೆ ಮನೆ ಲಗ್ನ ಹೋಗಿತ್ತ ಮೊದಲ ಹರ್ಯಾಗ ಹೋದ ಒಂದ್ ತಿಂಗಳಿಗೆ ಬಂದ್ರ ಬಂದ, ಹೊತ್ತು ಮನಿಗೆ ಬಂದ್ರ ಬಂದ ಬರ್ತಿದ್ದ ಇಲ್ಲ.
ಹೆಂಗಿದ್ದೇವ? ಬರ್ತಿದ್ದೆ ಇಲ್ಲ.
ಏನ್ ಹೇಳ್ತೀನಿ ಆಗ್ಯಾನ ಆಗ್ಯಾನು.
ಹಾ
ಎಲ್ಲಿ ಹೋಗಿದ, ಎಲ್ಲಿಗಿದೆ
ಬಸ್ ಇದ್ದಂಗನ.
ಆ ಯಾರಿಗೆ ಯಾರಿಗೆ ಆ ಮುದುಕ ಬಲೆ ನೆದರ್ ಇಟ್ಟಿದ್ರಿ?
ಆ ಮುದುಕ ಕೇಳತ್ತ, ಎಲ್ಲಿಗಿದೆ ಇಲ್ಲಿ ಕೂತಾನ ನೋಡು. ಅವ ಕೋಟ ಗಿಟ ಹೆಂಗ ಹಾಕೊಂಡ್ ಕೂತಾನ ನೋಡಿ. ಎಟ್ಟು ಎಲ್ಲಿ ಹೇಗಿದ್ದಿತ್ತನ?
ಹಾ
ಹಾ ನಾನು ನಿನಗೆ ಕಾಳಾಗಿನ ಸಾಹೇಬ್ ನನ್ಕ ಬಿಡ್ತೀನಿ ಈಗ.
ಹಿಂಗ
ಇರ್ಲಿ.
ಇವ ಆರತಿ ಮಾಡೋನು.
ಹಾ ಆರತಿ ಮಾಡ್ರಿ. ಹಾ
ಮುತ್ತಿನ ಆರುತಿ ಮಾಡಿ ಸಿದ್ಧಿಲೆ ಬೆಳಗಿರೆ, ಮುತ್ತಿನ ಆರುತಿ ಮಾಡಿ ಸಿದ್ಧಿಲೆ ಬೆಳಗಿರೆ.
ಜಮದಗ್ನಿ ಋಷಿಗಳಿಗೆ ಮುತ್ತಿನ ಆರತಿ ಮಾಡೆ. ಜಮದಗ್ನಿ ಋಷಿಗಳಿಗೆ ಮುತ್ತಿನ ಆರತಿ ಮಾಡೆ.
ಜಮದಗ್ನಿ ಋಷಿಗಳಿಗೆ ಮುತ್ತಿನ ಆರತಿ ಮಾಡೆ. ಜಮದಗ್ನಿ ಋಷಿಗಳಿಗೆ ಮುತ್ತಿನ ಆರತಿ ಮಾಡೆ.
ರಾಕ್ಷಸರ ಶಿರ ಹೊಡೆದು ಕರಳ ತಂತಿಯ ಮಾಡಿ. ರಾಕ್ಷಸರ ಶಿರ ಹೊಡೆದು ಕರಳ ತಂತಿಯ ಮಾಡಿ. ಕಾರ್ತಿಕ ವೀರನ ರುಂಡವ ಕಡದು ಚೌಡಿಗೆ ಸರ ಮಾಡಿ. ಕಾರ್ತಿಕ ರಾಜನ ಚಂಡವ ಕಡದು ಚೌಡಿಗೆ ಸರ ಮಾಡಿ.
ಕಾರ್ತಿಕ ರಾಜನ ಋಣವ ಕಡದು ಚವಡಿಗೆ ತನು ಮಾಡಿ. ಕಾರ್ತಿಕ ರಾಜನ ರುಂಡವ ಕಡದು ಚೌಡಿಗೆ ತನು ಮಾಡಿ.
ಮುತ್ತಿನ ಆರತಿ ಮಾಡಿ ಸಿದ್ಧಿಲೆ ಬೆಳಗೀರೆ. ಮುತ್ತಿನ ಆರತಿ ಮಾಡಿ ಸಿದ್ಧಿಲೆ ಬೆಳಗೀರೆ. ಏಲಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನ ಆರತಿ ಮಾಡಿ. ಏಲಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ಆರತಿ ಮಾಡಿ.
ಏಳಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ಆರತಿ ಮಾಡಿ. ಏಳಕೊಳ್ಳದ ಎಲ್ಲಮ್ಮ ದೇವಿ ಮುತ್ತಿನ ಆರತಿ ಮಾಡಿ.
ರಾಕ್ಷಸರ ಶಿರ ಹೊಡೆದು ಕರಳ ತಂತಿಯ ಮಾಡಿ. ರಾಕ್ಷಸರ ಶಿರ ಹೊಡೆದು ಕರಳ ತಂತಿಯ ಮಾಡಿ. ಕಾರ್ತಿಕ ರಾಜನ ಚಂಡವ ಕಡಿದು ಚೌಡಿ ಕೇಸರ ಮಾಡಿ. ಕಾರ್ತಿಕ ರಾಜನ ಚಂಡವ ಕಡಿದು ಚೌಡಿ ಕೇಸರ ಮಾಡಿ.
ಕಾರ್ತಿಕ ರಾಜನ ರುಂಡವ ಕಡದು ಚೌಡಿಗೆ ತನು ಮಾಡಿ. ಕಾರ್ತಿಕ ರಾಜನ ರುಂಡವ ಕಡದು ಚೌಡಿಗೆ ತನು ಮಾಡಿ.
ಮುತ್ತಿನ ಆರತಿ ಮಾಡಿ ಸಿದ್ಧಿಲೆ ಬೆಳಗಿರೆ. ಮುತ್ತಿನ ಆರತಿ ಮಾಡಿ ಸಿದ್ಧಿಲೆ ಬೆಳಗಿರೆ. ಏಳಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ಆರತಿ ಮಾಡಿ. ಏಳಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ಆರತಿ ಮಾಡಿ.
ಏಳಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ಆರತಿ ಮಾಡಿ. ಏಳಕೊಳ್ಳದ ಎಲ್ಲಮ್ಮ ದೇವಿ ಮುತ್ತಿನ ಆರತಿ ಮಾಡಿ.
ಆರತಿ ಮಾಡಿದ್ರೇನವ? ಆರತಿ ಮಾಡಿದ್ರೇನು?
ಹಾ, ಆರತಿ ಮಾಡಿವಿ ಅಕ್ಕ.
ಹೆಸರು ಕೇಳ.
ಏ ಅಕ್ಕ, ನೀ ದೊಡ್ಡ ಕೇಳಿ, ನೀ ಕೇಳ, ನಿನ್ ಹಿಂದಿನ ನಮಗೂ ಕೇಳ್ತೀವು.
ಅಪ್ಪಾರ, ನಮ್ಮ ಅವ್ವಾರ ಹೆಸರು ಹೇಳ್ರಿ.
ಏನಮ್ಮ? ಆಗಲಮ್ಮ, ಹೇಳ್ತೇನೆ.
ಹಾ, ಎದ್ದು ನಿಂತು ಹೇಳ್ತೀರೇನು?
ಆಗಲಮ್ಮ.
ಹಾ.
ಕೇಳುವ ಹೆಸರ.
ಹಾ, ಹೇಳಿಪ್ಪ.
ಬಾಗಿಲಿರುವುದು ಕೊಂಡೆ, ಆನಿಗಿರುವುದು ಸೊಂಡೆ.
ಹಾ. ಹೌದಪ್ಪ.
ನನ್ನ ರೇಣುಕನ ತಲೆ ಮೇಲೆದೋ ಮುತ್ತಿನ ದಂಡು ನೋಡಮ್ಮ.
ನಪ್ಪ ನಾನಪ್ಪ ನಾನಪ್ಪ.
ನಾನಪ್ಪ ನಾ
ಏ, ಈ ಮುಂದೆ ಬೀಳ, ಹಿಂದಾಕ ಬೀಳ್ತಿ.
ಯಪ್ಪ,
ತುರ್ಪಾನ ಬೀಜ ಎಲ್ಲಿ ಹುಟ್ಟಿದ ನೀನು?
ನೀವು ಮುನಿಗಳ ಮುಂದೆ ಯಾಕಡೆ ಕಾಣ್ತಿರು, ಹಿಂದೆ ಯಾಕಡೆ ಕಾಣ್ತಿರು, ನಾವು ಹಿಂದೆ ನಮಸ್ಕಾರ ಮಾಡತ್ತೀವಿ. ಅಪ್ಪ ಆ
ಯವ್ವ, ಏ ನೀ ಅಪ್ಪನ ಕೇಳಿದಿ, ನಾ ಅವನ್ ಕೇಳಿ.
ಹಾ ನಾ ಅಪ್ಪಾರ್ದ ಕೇಳಿ. ಹಾ
ಅವರ ಅಪ್ಪನ ಹೆಸರಿಟ್ಟು ಹೇಳ್ಬಿಡು. ನನ್ನವ್ವ ನನ್ನವ್ವ ಹಡದವ್ವ.
ಹ್ಮ್ ತಗೋರವ್ವ ತಗೋರವ್ವ, ಮುಂದೆ ಇಟ್ಟಾರ ತಗೋ.
ಏನಮ್ಮ ಹೆಸರಾದ್ರೂ ಹೇಳ್ಬೇಕ?
ಹ್ಞೂನ್ರಿ, ಅಪ್ಪನ ಹೆಸರು ಹಾ ಹೇಳ್ರಿ.
ಅಮ್ಮ ಹೇಳ್ತೀನಿ ಕೇಳ. ತದ್ದವಾಡಿ ಸುತ್ತ ಗೋಧಿ ಕಾಳು ಮುತ್ತ.
ತದ್ದೆವಾಡಿ ಸುತ್ತ ಗೋಧಿ ಕಾಳು ಮುತ್ತೇವ.
ಏನಮ್ಮ ಆರ್ನೂರು ಸೀರೆ ಮೂರ್ನೂರು ನತ್ತ.
ಹಾ ರೀ. ಆರ್ನೂರು ಸೀರೆ ಮೂರ್ನೂರು ನಂತ.
ಅಮ್ಮ ತಾಟ್ನಾಗ ಇಟ್ಕೊಂಡು ದಾರಿ ಬಿಡಂದ್ರ ಮಾರಿ ನೋಡ್ತಾರ, ಜಮದಗ್ನಿ ಮಾರಿಸಿ ನೋಡಮ್ಮ.
ಆಯ್ತು.
ಪಾತ್ಮ ಮಲಯಾಗೆ
ನೋಡುವ ನೋಡು.
ನೀವು ಕಾಟಾಗಿದ್ದಿದ ಕರೆ, ನಾವು ಏ ಅಂದಿದ್ದು ಕರೆ.
ಏನ
ಇವ ಏನ್ ಯಾರು ರೇಣುಕಾಂದ್ರ ಎಲ್ಲಮ್ಮ ಪೌಂಟೂರ್ ಎಲ್ಲವ ಇರುಗುಡ್ರ ಎಲ್ಲವ ಉದ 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 ಉದ.
ಆಯ್ರಾದ ನಾಲ್ಕುದ ಹೌದ.
ಏನಮ್ಮ?
ಯಾವ ದಾಳಕಿನ
ಅಮ್ಮ ಆದಿಶಕ್ತಿ ದೇವ್ರ ಹೆಸರು ಕೇಳದಲ್ಲಿ ಇಂಥವೆಲ್ಲ ಮಾಡ್ಬಾರ್ದಮ್ಮ. ನೀವಾದ್ರೂ ಹೆಸರು ಹೇಳ್ರೆ.
ಅಯ್ಯವ್ವ, ಇದು ಹತ್ತು
ಆಕಿದ್ ಕೇಳವ ಮೊದಲು ತಮ್ಮಿನ ಕೇಳ, ನಾ ಹಿಂದಿಂದ ಹೇಳ್ತಾನ.
ಹೋರಪ್ಪ, ಚಾ ಕುಡಿ ಹೋರಿ ಹೋರಿ.
ಏನಮ್ಮ ನೀನಾದ್ರೂ ಹೆಸರು ಹೇಳಮ್ಮ.
ಏನ್ ಹೇಳಿ ಬಾಯವ್ವ, ನಾನು ಗಂಡನ ಹೆಸರ
ಅಮ್ಮ ಏನಾಯ್ತಮ್ಮ?
ಏ ಹಂಗ ನಾಚ್ಕೋಬಾರ್ದ, ಪಟಕನಿ ಹೇಳ.
ಮೌಲ ಮಾಮ
ಲಂಗ ತಂದು ಕೊಟ್ಟನಿಕಿ ಎಲ್ಲ ತಂದು ಕೊಟ್ಟನ ಖರೆ, ನಾ ಜಂಪರ್ ತಂದಿಲ್ಲ ಕರೆ ನೂರು ರೂಪಾಯಿ ಕೊಟ್ಟಾರ ಹರಿದು ಜಂಪರ್ ಅದು
ಆ ಗುಡ್ಯಾಗ ಹೋದ ದೀಪ ನಚ್ಚರಿಗಿದ್ರ ಮಾರಿ ಮುಗಿದ ಒಂದು ಕಣ್ಣು ಮ್ಯಾಗಿಂದ ಹಾರ ತೆಗಿರ ಹಾರ, ಒಂದು ಕಣ್ಣು ಮುಚ್ಚದ, ಒಂದು ಕಣ್ಣು ತೆರೆದದ.
ಯಾರ್ದು ಎಲ್ಲಂತ ಇದ್ರೆ ನಾನು ಗಂಡನ ಹೆಸರು ಕೇಳಂಗಾಗೈತೆ ಹೇಳೆ.
ಎಲ್ಲ. ಹಾ ಹಾ ಹೇಳ.
ಬೆಕ್ಕ ಬತ್ತ ವಿಷಯ, ನನ್ನ ಗಂಡನ ಹೆಸರು ಬಸಿಯ ನೋಡು.
ಹಾ ಎಲ್ಲಿದ ನಾವು
ಆ ಬಸಿಯ ಇದ್ದಾವ ತಿಳ್ಕೊಂಡ್ಕೊಂಡ್ರೋ ಲೆಕ್ಕ ನಾ ಏನ್ ಮಾಡಿ
ಹಿಂಗಂತೀಯ?
ಯಾರ್ಯಾರು ಬಸ್ ಹಾಕೊಳದ್ರಿಲ್ಲೇ ಹರ್ಯಾಗ ಎದ್ದ ಆರಕ್ಕೆ ಹೋಗುತ್ತನ ಯಾರ್ಯಾರು ಬಂದು ಭೇಟಿ ಹಾಕಿರಿ ಈಗ ಆಗ್ರಿ.
ಹಾ ಹಾ ಹರ್ಯಾವತ್ತ ಆರಕ್ಕಾದ್ರೆ ಸಿಗಂಗಿಲ್ಲ ಈಕಿ.
ನಾವು ಆದ ನೀವು ಆದ ಮ್ಯಾಗ ಭೇಟಿ ಹಾಕನಂದ್ರ ನಾ ಸಿಗುದಿಲ್ಲ.
ಹಾ ಅದಕ್ಕೆ ಹೇಳ್ತಾನಲ್ಲ, ಹೆಸರು ಬರ್ಲಿಲ್ಲ.
ಹಾ ಬರ್ಲಿಲ್ಲ ಇದ್ರಾಗ ಹೆಸರು ಹೂವಾ ಹಿಂಗಾತನ ಬಸ್ ಹಾಕೊಂಡ್ರೆ ನೀವು ಅಲ್ಲೇ ಕೊಂಡ್ರಿ. ಪದರ್ ಪದರ್ ಚಪಾತಿ ಉದುರು ಉದುರು ಉಪ್ಪಿಟ್ಟ
ಪದ್ರ ಪದ್ರ ಚಪಾತಿ ಉದುರು ಉದುರು ಉಪ್ಪಿಟ್ಟ.
ತಿನ್ಬಾರ್ದ ಮಾವ ಮೌಲನ್ ಮಾವ ಮೌಲನ್ ಮಾವ ಅಂದ್ರ ಉಳ್ಳ್ಯಾರ ಹೇಳ್ತಾನ ಸನ್ನದಿ ಮಾಮ ಇವನೇ ನೋಡು.
ಹಾ ಸನ್ನಿ ಮಾಮ ಮೋಲ್ಯ ಮಾಮ ತೆನ ಸನ್ನಿ ಮಾಮ ಅತ್ಯ.
ಏನ್ ಯಾಕೆ ತಿಳ್ಕೊಳಕ ನಾರೇ ಮೌಲಾನ ಅನ್ನಿ.
ಇವ ಇಲ್ಲಿ ನಮ್ಮ ತಂಗಿ ಅದಾಳ, ಆಕಿನ ಕೇಳು ನೀವ.
ಹೌದಾ? ಯಾಕ ನಿನಗೇನಾಗೈತಿ? ನಿನ್ನ ಗಂಡನ ಬಿಟ್ಟ ನಿನ್ನ
ಬಿಟ್ಟಾನ ಮಾನಿ ಬಿಟ್ಟಾನ ಕರೆ, ಇಂದ ಹೋದ್ರೆ ಇಟ್ಕೋತಾನ ಇಲ್ಲಿ ಏನು ಹೇಳ.
ಖರೆ ಐತೆ. ಮತ್ತೆ ಗಂಡ ಬಿಡ್ಬೇಕಾದ್ರೂ ಒಂದು ಕಾರಣ ಇರತ್ತೈತಿ. ಆಕಿ ಬಣ್ಣ ಹೆಂಗೈತಿ ನೋಡ್ರಿ.
ಯಾಕ ನನ್ನ ಬಾಣಕ್ಕೆ ಏನಾಗೈತೆ?
ಹಾ, ಒಳೆ ಹಚ್ಚಿದ್ರು ನನ್ನ ಬಣ್ಣ ನೋಡ್ಲಕ್ ಬಂದಾಳ ಇಲ್ಲಿ.
ಹೆಂಗದಾಳ ನಾವು ಕತ್ತಲ ಮನ್ಯಾಗ ಕರೆಯೋನು ಕುಂಡ್ರಿಸಿದಾಗ ಆಗೈತಿ.
ಹ್ಮ್ ಹೌದಾ? ಕತ್ತಲ ಮನ್ಯಾಗ ಕರೆಂಟ್ ಕುಡ್ಸಂಗ ಆಗೈತಿ ಕರೆ.
ಈ ನಿಮಗೆ ಕತ್ತಲ ಮನ್ಯಾಗ ಕ ಹೌದ ಬಿಡು, ಕರಗಿದ್ದಿ ಭಾಳ ಕಳಿ ಐತಿ ಮುತ್ತಿ ಮೇಲೆ.
ಈಕಿಂದ ಎಷ್ಟ್ ಹವಾ ಐತಿ ನಿನಗೇನು ಗೊತ್ತೈತಿ? ಹಾ
ಕತ್ತಲ ಮನ್ಯಾಗ ಕರೆಯವಂದ್ರೆ ಯಾರಿಗ್ಯಾರಿಗೆ ಗೊತ್ತಾತೇನ್ರಿ ನಿಮ್ಗೆ? ಗೊತ್ತಾತ್ರಿ? ಹಂಗೇನಲ್ಲ, ಕತ್ತಲ ಮನ್ಯಾಗ ಕರೆಯವಂದ್ರ ಕತ್ತಲಿದ್ದ ಮನ್ಯಾಗ ಹೋಗಿ ತೆವಿ ಇಟ್ರೆ ಕಾಣ್ತತೇನ್ರಿ? ತೆವಿ ಮಾತಾಕಿ.
ಹಾ ಹೌದ. ಇಲ್ಲಿ ಬಾರಿ ಕೊಣ್ಮಿ ಮುತ್ತೈಕ್ ನಾ ಹೇಳ್ತೇನೆ ನಿನಗೆ. ಯವ್ವ, ನನ್ನ ಗಂಡನ ಹೆಸರು ಹೇಳ.
ಹ್ಞೂ ಹೇಳ್ತೀನಿ.
ಹತ್ತಿ ಗಿಡದಾಗ ಹಲ್ಲಿಯವ್ವ.
ಹತ್ತಿ ಹತ್ತಿ ಗಿಡದಾಗ ಹಲ್ಲಿ,
ಹಾ, ನನ್ನ ಕಾಲಾಗ ಪಿಲಿಯವ್ವ.
ಹತ್ತಿ ಗಿಡದಾಗ ಹಲ್ಲಿ, ಕಾಲಾಗ ಪಿಲ್ಲಿ.
ಹಾ, ನನ್ನ ಗಂಡ ಅಲ್ಲೇ, ನಾ ಇಲ್ಲೇ.
ಹ್ಞೂ ತಗೋ, ಗಂಡ ಅಲ್ಲಿ ಇಲ್ಲಿ ಅವನ್ ಹೆಂಗ್ ಬೆಳಿಬೇಕು?
ನನ್ನ ಗಂಡ ನನ್ನ ಗಂಡನ ಮನ್ಯಾಗ, ನಾ ಇರೋದು ತವ್ರ ಮನ್ಯಾಗ.
ಅವ್ರ ಆಯ್ತಾಳು, ನನ್ನ ಸಸಿ ಬಂದು ಹತ್ತು ವರ್ಷ ಆತೇವ, ಇನ್ನ ಮಕ್ಕಳಾಗಿಲ್ಲ, ಬಾಯಾಗ ಮಣ್ಣು ತುಂಬಲಿ ಮತ್ತೊಂದರಿ ಮಾಡ್ಲೇನ ಎಲ್ಲಾರು ಏನ್ ಮಾಡ್ತಾರ್ರಿ? ಈಕಿ ಗಂಡ ಅಲ್ಲಿದಾನ, ತಾಯಿ ಇಲ್ಲಿದಾಳ. ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ಹುತ್ತ ನೀರಲಿ ಹುಳುಕ ನೀರಲಿ, ಗಂಡನೇ ದೇವ್ರ. ಈ ಹೆಣ್ಣು ಮಕ್ಕಳು ಎಷ್ಟು ಮಂದಿ ಕೂತಾರಲ್ಲ, ಇವು ಅನ್ಯ ದೇವ್ರಿಗೆ ಯಾರು ಹೋಗುದು ಬೇಕಾಗಿಲ್ಲ.
ಹಾ ಹಾ
ಹುತ್ತಿರ್ಲಿ ಹುಳುಕಿರ್ಲಿ ಗಂಡನೇ ದೇವರ. ಯಾರು ಪತಿವರ್ತಿಯಾರು ಯಾರು ಬಾಳೆ ಮಾಡ್ಕೊಂತಿರ್ತಾರಲ್ಲ ಅವ್ರಿಗೆ ಪರಮಾತ್ಮನ ಕೂತು ಶರಣಾಗ್ಯಾನ.
ಹಾ ಹೌದತಿಯ?
ಹೆಂಗ ಹೇ ಹಾ ಹ್ಞೂ ಹೇಳು.
ಹಾ, ಹಿಂಗ ಹೆಸರು ಹೇಳಿ ಹಂಗಾರೇವ. ಇವ ಕಟ್ಟಕ್ ರೊಟ್ಟಿ ತಟ್ಟಕ್ಕೇಣಿ.
ಹ್ಞೂ ಹಾ, ಕಟಕ ರೊಟ್ಟಿ ತಟಕೆಣ್ಣಿ.
ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ತಾನಿವ.
ಯಾರ್ಯವ ಅವ?
ಟಕ ಟಕ ನನ್ನ ನೋಡ್ತಾನೆ, ಕುತ್ತ ನೋಡಿ ಕರಿ ಶರ್ಟ್ ನೋಡಿ ನಾನು ಕಣ್ಣು ಬಡಿಲಾರ್ದೆ ನೋಡ್ಲಕತ್ತಾನು ಅವ ನಮ್ಮವ.
ಅವ ಅವ ನೋಡಿ ನೋಡಿ ಕೆರೆ ತುಪ್ಪಳು ಅದು ಬಿಡು. ನಾನು ಎಲ್ಲಿ ಸಿಗ್ತದ ಯಾಕೆ ಬಿಡ್ತೀರಿ ಬಿಡ್ರಿ ಮತ್ತೆ ನೀ ಏನು ಅಸಹ್ಯ ತಿಳ್ಕೊಬೇಡ. ನಾನು ನೋಡಿ ಹೆಂಗದಾವ ತುರುಬ ಕೆಟ್ಟ ಮಾಕತ್ ಬೆಕ್ಕಿದ್ರ ನಡಿ.
ಹಾ, ಹುಡುಕ್ಯಾಡ್ತ.